ನಮ್ಮ ಜನಾಂಗದ ಯುವತಿ ಯುವಕರು ಮುಖ್ಯವಾಹಿನಿಗೆ ಬರಲು ನಾವು ಕೆಲಸ ಮಾಡಬೇಕಿದೆ. ಸರ್ಕಾರ ಒಳ ಮೀಸಲಾತಿ ಜಾರಿಗೆ ತರುವ ಹುನ್ನಾರ ಮಾಡಬಾರದು ಎಂದು ವಿಜಯ್ ಶಂಕರ್ ತಿಳಿಸಿದರು. ಕೊರಟಗೆರೆ ತಾಲೂಕಿನ ಪಕೀರಪ್ಪನ ಪಾಳ್ಯ ತಾಂಡದಲ್ಲಿ ನಡೆದ ತಾಲೂಕು ಬಂಜಾರ ಸಂಘದ ವಾರ್ಷಿಕ ಸಭೆಯಲ್ಲಿ ತಿಳಿಸಿದರು. ತಾಲೂಕು ಬಂಜಾರ ಸಂಘದ ತಾಲೂಕು ಖಜಾಂಚಿ ವಿಜಯ್ ಶಂಕರ್, ಈ ಒಳ ಮೀಸಲಾತಿ ಜಾರಿಗೆ ಮಾಡಿದ್ದಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಬಹಳ ತೊಂದರೆ ಆಗುತ್ತದೆ. ಆದ್ದರಿಂದ ಇದನ್ನ ನಾವೆಲ್ಲರೂ ಖಂಡಿಸಬೇಕು. ನಮ್ಮ ಬಂಜಾರ ಜನರು ಗುಡ್ಡಗಾಡಿನಲ್ಲಿ ಜೀವನ ನಡೆಸುತ್ತಿದ್ದಾರೆ. ತಾಲೂಕಿನ ಒಂದು ತಾಂಡಾದಲ್ಲಿಯೂ ಸಹ ಇದುವರೆಗೆ ಒಂದೇ ಒಂದು ಸಮುದಾಯದ ಭವನ ನಿರ್ಮಾಣ ಮಾಡಿಲ್ಲ. ತಾಲೂಕಿನ ತಾಂಡಗಳಲ್ಲಿ ಅಪೂರ್ಣ ಸ್ಥಿತಿಯಲ್ಲಿ ಇರುವ ಸೇವಾಲಾಲ್ ಭವನ ಕೂಡಲೇ ಪೂರ್ಣಗೊಳಿಸಬೇಕು. ಇಲ್ಲದಿದ್ದರೆ ನಾವು ಹೋರಾಟದ ಅನಿವಾರ್ಯ ಇದೆ ಎಂದು ತಿಳಿಸಿದರು. ವಕೀಲ ಹರೀಶ್ ಬಾಬು ಮಾತನಾಡಿ, ನಮ್ಮಲ್ಲಿ ಒಗ್ಗಟ್ಟು ಕಡಿಮೆ ಇದೆ. ನಾವು ಒಗ್ಗಟ್ಟನ್ನ ತೊರೆದಿದ್ದರೆ ನಮ್ಮ ಮುಂದಿನ ಪೀಳಿಗೆಗೆ ಏನು ಕೊಡುಗೆ ನೀಡಲು ಸಾಧ್ಯವಿಲ್ಲ. ನಮ್ಮ ಜನಾಂಗದ ಯುವತಿ ಯುವಕರು ಕಾನೂನು ಹಾಗೂ ಸರ್ಕಾರದ ಸವಲತ್ತುಗಳನ್ನು ಪಡೆಯಲು ಮುಂದೆ ಬರಬೇಕು. ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಇದುವರೆಗೆ ಒಂದು ವಿದ್ಯಾರ್ಥಿ ನಿಲಯ, ಸಮುದಾಯ ಭವನ ನೀಡಿಲ್ಲ. ನಾವು ಇದರ ಬಗ್ಗೆ ನಾವು ತಾಲೂಕು ಆಡಳಿತಕ್ಕೆ ಸುಮಾರು ವರ್ಷಗಳಿಂದ ಅರ್ಜಿ ಸಲ್ಲಿಸಿದ್ದೇವೆ. ಆದರೆ ಏನೂ ಪ್ರಯೋಜನ ಆಗಿಲ್ಲ. ಇನ್ನಾದರೂ ನಾವು ಸಂಘಟನೆ ಬಲಗೊಳಿಸುವ ಕೆಲಸ ಮಾಡಲು ಮನಸ್ಸು ಮಾಡಬೇಕಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಮೀಸೆ ಲಕ್ಷ್ಮಣ ನಾಯಕ್, ಸಿದ್ದೇಶ್, ಕೃಷ್ಣ ನಾಯಕ್, ಲಕ್ಷ್ಮಣ್, ಲಕ್ಷ್ಮಣ ನಾಯಕ್, ನಾಗನಾಯಕ್, ಪುಟ್ಟರಾಜು, ಲಚ್ಚಿರಾಮನಾಯಕ್, ಶಬರೀಶ್, ರಾಮಸ್ವಾಮಿ ನಾಯಕ್, ಆನಂದ್, ಕೃಷ್ಣ ನಾಯಕ್, ರಂಜಿತ್, ಬಾಲಕೃಷ್ಣ ಸೇರಿದಂತೆ ಮಹಿಳೆಯರು ಹಾಗೂ ಗ್ರಾಮದ ಹಿರಿಯ ಕಿರಿಯ ಸಮಾಜದ ಮುಖಂಡರು ಇದ್ದರು.
ನಮ್ಮ SC ಜನಾಂಗಕ್ಕೆ ನಾವು ಸೇರಿದ್ರೂ ಕೂಡ ಸೌಲಭ್ಯಗಳು ಅಂತ ಬಂದಾಗ ಕೇವಲ ಕೆಲವು ಜನಾಂಗಗಳು ಮಾತ್ರ ಅದಕ್ಕೆ ಸೀಮಿತ ಆಗಿದೆ. ನಮ್ಮ ಜನಾಂಗದವರು ಎಲ್ಲೂ ಕೂಡ ಹೋಗೋದಿಲ್ಲ. ಕಾರಣ ಇಷ್ಟೇನೆ, ಅವರಿಗೆ ಸರ್ಕಾರದಲ್ಲಿ ಏನೆಲ್ಲ ಸೌಲಭ್ಯಗಳಿದೆ, SC ST card, ಇದು ಬಾಬು ಜಗಜೀವನ್ ರಾಮ್ಗೆ ಇದು ಅಂಬೇಡ್ಕರ್ ನಿಗಮ ಆಗಿರ್ಬೋದು, ನಮ್ಮ ತಾಂಡಾಭಿವೃದ್ಧಿ ನಿಗಮ ಆಗಿರ್ಬೋದು, ಯಾರಿಗೆ ಸಿಗುತ್ತೋ ಅವ್ರಿಗೆ ಸಿಗ್ತದೆ. ಕುಗ್ರಾಮ ನಾವು ಯೋಚನೆ ಮಾಡ್ತಾ ಇರೋದು ಕಟ್ಟ ಕಡೆಯ ವ್ಯಕ್ತಿ ಯಾರಿದ್ದಾರೆ ಅವ್ರಿಗೆ ಸಿಗ್ಬೇಕು ಅಂತ ಹೇಳಿ. ಯಾರು ಮೇಲ್ಮಟ್ಟದಲ್ಲಿದ್ದಾರೆ ಅವ್ರು ಮಾತ್ರ, ಯಾರು ಅದ್ರ ಬಗ್ಗೆ ತಿಳುವಳಿಕೆ ಇದ್ದಾರೆ ಅವ್ರು ಮಾತ್ರ ಪಡ್ಕೊಳ್ತಾ ಇದ್ದಾರೆ. ಸಂಘ ಈಗ ನಾವೇನು ಯೋಚನೆ ಮಾಡ್ತಾ ಇದ್ದೇವೆ, ಖಂಡಿತ ಸಂಘದ ಮುಖಾಂತರ ನಾವು ಪರಿಪೂರ್ಣವಾಗಿ ತಾಂಡಗಳಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ಒದಗಿಸೋದು ಮತ್ತೆ ಅರ್ಜಿಗಳನ್ನು ಸಲ್ಲಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಅವರಿಗೆ ಮಾಹಿತಿ ಕೊಡಬೇಕು. ಕರಪತ್ರಗಳ ಮುಖಾಂತರ ಅವರಿಗೆ ಮಾಹಿತಿ ಕೊಡೋದ್ರ ಮುಖಾಂತರ ಅವರು ಹೆಚ್ಚು ಹೆಚ್ಚು ಸರ್ಕಾರಿ ಸೌಲಭ್ಯಗಳನ್ನು ಪಡ್ಕೊಳ್ಳೋದಕ್ಕೆ ಸಹಾಯ ಮಾಡುವಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಮತ್ತೆ ನಮ್ಮ ಬಂಜಾರ ಸಂಸ್ಕೃತಿ ದಿನೇ ದಿನೇ ನಾಶ ಆಗ್ತಾ ಇದೆ. ನಾವು ಆಧುನಿಕತೆಗೆ ಹೋಗ್ತಾ ಇದ್ದೇವೆ. ನಮ್ಮ ಈಗ ಹೋಳಿ ಹಬ್ಬ ನಾವು ಅದ್ಭುತವಾಗಿ, ನಮ್ಮ ಹೋಳಿ ಹಬ್ಬ ಬಹಳ ಅದ್ಭುತವಾಗಿ ಮಾಡುವಂಥ ಹಬ್ಬ ಅದು. ದೀಪಾವಳಿ ಅದ್ಭುತವಾಗಿ ಮಾಡುವಂಥ ಹಬ್ಬ. ನಾವು ಮೇರ ಅಂತ ಹೋಗ್ತೇವೆ, ಪ್ರತಿ ಮನೆ ಮನೆಗೂ ಜ್ಯೋತಿ ಬೆಳಗಬೇಕು ಅಂತ ದೀಪಾವಳಿ ಹಬ್ಬದಲ್ಲಿ ಮಾಡ್ತೇವೆ. ಅವೆಲ್ಲವೂ ಕೂಡ ದಿನೇ ದಿನೇ ಕ್ಷೀಣಿಸ್ತಾ ಹೋಗ್ತಾ ಇದೆ. ಆ ಕ್ಷೀಣಿಸಲಿಕ್ಕೆ ಕಾರಣ ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ಇರೋದು ಒಂದು ಕಾರಣ ಆಗಿರ್ಬೋದು, ಮತ್ತು ಬೇರೆ ಬೇರೆ ರೀತಿಯಲ್ಲಿ ಕಾರಣ ಆಗಿರ್ಬೋದು. ಅವೆಲ್ಲವನ್ನೂ ಕೂಡ ಇನ್ನೊಂದು ಸ್ವಲ್ಪ ಪುನರ್ಜೀವನ ಕೊಡಬೇಕು, ಪುನಶ್ಚೇತನ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುಖಾಂತರ ಜನರಲ್ಲಿ ಒಂದು ಒಗ್ಗಟ್ಟು ತರಬೇಕು ಅಂತಕ್ಕಂಥ ರೀತಿಯಲ್ಲಿ ಮಾಡ್ತಾ ಇದ್ವಿ.
ಎಷ್ಟೋ ತಾಂಡಗಳಲ್ಲಿ ನಾವು ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವು ಮಾತನಾಡ್ತಾ ಇದ್ದೇವೆ. ಎಷ್ಟೋ ತಾಂಡಗಳಲ್ಲಿ ನಿವೇಶನಗಳು, ಎಷ್ಟೋ ನಿವೇಶನಗಳಿಲ್ಲ. ನಿವೇಶನ ಇದ್ರೂ ಕೂಡ ಮನೆಗಳು ಕಟ್ಕೊಳ್ಳೋದಕ್ಕೆ ಅವ್ರಿಗೆ ಚೈತನ್ಯ ಇರೋದಿಲ್ಲ. ಆ ಸರ್ಕಾರದಲ್ಲಿ ಗ್ರಾಮ ಪಂಚಾಯತಲ್ಲಿ ಇರ್ತಕ್ಕಂಥ ಯೋಜನೆಗಳು ಯಾವುದಿದೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಅದನ್ನು ಕೂಡ ನಾವು ಪಟ್ಟಿ ಮಾಡಿ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗಳಿಗೆ ಗ್ರಾಮ ಸಭೆಗಳಲ್ಲಿ ನಾವು ಭಾಗವಹಿಸಿ ನಾವು ಹಕ್ಕೊತ್ತಾಯ ಮಾಡುವಂಥ ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀವಿ. ಹಾಗೆ ಪ್ರತಿ ವರ್ಷ ತಾಂಡ ಮತ್ತು ತಾಲೂಕು ಮಟ್ಟದಲ್ಲಿ ಸೇವಾಲಾಲ್ ಜಯಂತಿಯನ್ನ ವಿಜೃಂಭಣೆಯಿಂದ ನೋಡಿ, ಎಲ್ಲಾ ಜನಾಂಗದಲ್ಲೂ ಕೂಡ ಅವರವರ ವಾಲ್ಮೀಕಿ ಜಯಂತಿ ಆಗಿರ್ಬೋದು, ಬೇರೆ ಬೇರೆ ಜಯಂತಿಗಳು ನೋಡಿದ್ರೆ ಅದ್ಭುತವಾಗಿ ವಿಜೃಂಭಣೆಯಿಂದ ಮಾಡ್ತಾರೆ. ಆದ್ರೆ ನಮ್ಮ ತಾಲೂಕಲ್ಲಿ ನಾವು ಇಷ್ಟೊಂದು 23 ತಾಂಡ ಇದ್ದೇವೆ, 8,000 ಜನಸಂಖ್ಯೆ ಇದ್ದೇವೆ, ಆದ್ರೂ ಕೂಡ ಸೇವಾಲಾಲ್ ಜಯಂತಿ ನಮ್ಮ ತಾಂಡ ಮಟ್ಟದಲ್ಲಿ ಮಾತ್ರ ಸೀಮಿತವಾಗಿದೆ. ನಾವು ತಾಲೂಕು ಮಟ್ಟದಲ್ಲಿ ಸೇವಾಲಾಲ್, ಸಂತ ಸೇವಾಲಾಲರ ಪವಾಡಗಳೇನು, ಸಂತ ಸೇವಾಲಾಲ್ ಅಂದ್ರೆ ಏನು, ಅವ್ರು ಯಾವ ರೀತಿ ಪವಾಡಗಳನ್ನು ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಾವು ಜಯಂತಿಗಳನ್ನ ಕಂಪಲ್ಸರಿಯಾಗಿ ಮಾಡಬೇಕು ಅಂತಕ್ಕಂಥ ಮುಂದಿನ ಯೋಜನೆಗಳಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈ ರೀತಿಯಲ್ಲಿ ನಮ್ಮ ತಾಲೂಕು ಬಂಜಾರ ಸೇವಾ ಸಂಘ ಈ ನಿಟ್ಟಿನಲ್ಲಿ ಕೆಲಸ ಮಾಡೋದಕ್ಕೆ ಹೊರಟಿದೆ.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತೇನು ನಾವು ವಾರ್ಷಿಕ ಮಹಾಸಭೆಯನ್ನು ಮಾಡಿದ್ದೀವಿ. ಆ ಮಹಾಸಭೆಯಲ್ಲಿ ಹಿಂದೆ ನಡೆದಿರ್ತಕ್ಕಂಥ ಎಲ್ಲ ಒಂದು ಕಾರ್ಯವೈಖರಿ ಬಗ್ಗೆ ಅದನ್ನು ವಿವರಣೆಯಾಗಿ ಹೇಳಿದ್ದೀವಿ, ಮತ್ತೆ ಎಲ್ಲ ದಾಖಲಾತಿಗಳೊಂದಿಗೆ ಒದಗಿಸಿದ್ದೀವಿ. ಇನ್ನು ಮುಂದೆ ಯಾವ ರೀತಿ ನಾವು ಮಾಡ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾವು ಹೇಳಿದ್ದೀವಿ. ಏನು ಹೇಳುವಂಥ ವಿಷಯ ಏನಿಲ್ಲ. ಆದರೆ ಈ ಒಂದು ಹಿಂದೆ ನಡೆದಿರ್ತಕ್ಕಂಥ ಏನೇ ಆಗಲಿ ನಾವು ಅದನ್ನು ಹೊರತುಪಡಿಸಿ ಮುಂದೆ ಏನೇನು ಮಾಡಬೇಕು ಈ ಸಂಘಕ್ಕಾಗಿ ಅಂತ ನಾವು ಒಂದು ಧ್ಯೇಯ ಉದ್ದೇಶಗಳನ್ನು ಇಟ್ಕೊಂಡು ಈ ತಾಲೂಕಿನಲ್ಲಿ ನನ್ನನ್ನು ಈ ತಾಲೂಕು ಅಧ್ಯಕ್ಷರನ್ನಾಗಿ ನೇಮಿಸಿದ ಎಲ್ಲ ನನ್ನ ಪದಾಧಿಕಾರಿಗಳಿಗೆ ನನ್ನ ಧನ್ಯವಾದಗಳು ಮತ್ತು ಪತ್ರಕರ್ತರಿಗೂ ನನ್ನ ಧನ್ಯವಾದಗಳು. ಇಷ್ಟು ಮಾತನಾಡಲು ಅವಕಾಶ ಪಟ್ಟ ತಮ್ಮೆಲ್ಲರಿಗೂ ವಂದನೆ.